ಏ ತಗೋ ತಗೋ ತಗೊಳ್ಳಿ ತಮ್ಮ. ಏನಾಯ್ತ? ಮೊನ್ನೆ ಹತ್ರ ಚಾಕ್ಲೇಟ್ ಉಳಿಸಿಲ್ಲ, ನಾ ಬರಂಗಿಲ್ಲ.
ಆಕ್ಷನ್. ಕೊಡು.
ತಗೋ.
ಏ ತಮ್ಮ, ನನ್ ನೋಡ್ಬಿಡ್ರಿ, ಅವ್ರು ನೋಡ್ರಿ.
ಏನಾಯ್ತ? ಏನ?
ಅವ್ರು ಕೂಗ್ಲಿಲ್ಲ ಅರ್ಥ ನಾ ಕೂಗಿ. ಕುಡ್ ಕುಡ್ಕೊಡ್ ಕೊಡು ಒಂದು.
ತಗೋರಿ.
ಲೇ ಹುಡುಗರ ಬರ್ಲಿ ಇಲ್ಲಿ,
ಅಜ್ಜ, ನಾ ಬರಂಗಿಲ್ಲ.
ಬರ್ರಿ ಇಲ್ಲಿ, ಬರ್ರಿ.
ಮೊನ್ನೆ ಹತ್ರ ಚಾಕ್ಲೇಟ್ ಉಳಿಸಿಲ್ಲ ನೀನು, ನಾ ಬರಂಗಿಲ್ಲ.
ಏನ್ ನಾನೇ ಚಾಕ್ಲೇಟ್ ಕೊಡ್ತೀನಿ, ಬರ್ಲಿ ಇಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ.
ಏ
ರಿಯಾಕ್ಷನ್ ಆಕ್ಷನ್ ಸರ್. ಬರ್ತಾ ಇದ್ರೆ ಬರ್ತಾ ಇದ್ರೆ
ಲೇ ಬರ್ಲಿ ಇಲ್ಲಿ,
ರಿಯಾಕ್ಷನ್ ಬರ್ಲಿ ಬರ್ಲಿ ಸರ್. ಬರೋದು ಎರಡ್ ಮೂರು ಬರ್ತಾ ಸರ್. ಕುಯ್ಯಾಗ್ರ ಕುರ್ಕುರೆ ಹಾಳೆ ಕಂಡು ಸರ್, ಲಾಲಿಪಾಪ್ ಕಾಣ್ತೆ. ಹತ್ರ ಬಂದ್ರು
ಲೇ ಬರ್ಲಿ ಇಲ್ಲಿ, ಲೇ
ಬರಲ್ಲೋ
ಏ ಬಾರಪ್ಪ ಬಾ ಇಲ್ಲಿ,
ಬರಲ್ಲೋ.
ಏ ಬಾರಪ್ಪ ಬಾ ಇಲ್ಲಿ.
ಯಾಕಂತ ಕೇಳ್ರಿ
ಎದಕ್ ಲೇ, ಎದಕ್ ಬರುದಿಲ್ಲ ನೀನು?
ಒಂದ್ ಇನ್ನೊಮ್ಮೆ ಸರ್. ಬರ ಬರಲ್ಲೋ ಯಜ್ಜ.
ಏ ಬಾಲೆ ಇಲ್ಲಿ, ಎದಕ್ ಬರುದಿಲ್ಲ ನೀನು?
ಮೊನ್ನೆ ನಂದ್ ಅರ್ಧ ಚಾಕ್ಲೇಟ್ ತಿಂದಿನಿ, ಹಂಗಾಗಿ ಬರಲ್ಲ.
ಏ ಇವತ್ ನಾನೇ ಚಾಕ್ಲೇಟ್
ಹಾ ಸರ್ ಸರ್ ಅವ ಅಲ್ಲ ಮಕ್ಕಳ ಇಷ್ಟೊಂದು ಶಾಣೆ ಆಗ್ಬಿಟ್ರೆ ರಿಯಾಕ್ಷನ್ ಚೇಂಜ್ ಆಗಿದೆ. Ready ready sir, ready ready action
ಎಲ್ಲಿಂತ್ರ?
action.
ಯಾಕ್ಲೇ ಏನಾಯ್ತು ನಿನಗ? ಇವ್ ಯಾಕೆ ಬರೋವಲ್ಲಿ?
ನಂದಲ್ಲ ಸರ್, ಅಲ್ಲಿ ನೋಡ್ರಿ.
ಏ ಬರ್ಲಿ ಅಲ್ಲಿ, ಎದಕ್ ಹೊಂಟ್ರಿ?
ಏ ಬರಲ್ವ ನಾವು?
ಏ ಬಾರಪ್ಪ ಬಾ, ಎದಕ್ ಹೋಗಿ ಬರವಲ್ಲಿ ನೀನು? ಹಾ
ಮೊನ್ನೆ ನಿನ್ನಂದ ಅರ್ಧ ಚಾಕ್ಲೇಟ್ ತಿಂದಿ, ಹಂಗಾಗಿ ಬರಲ್ಲ ನಾನು.
ಏ ಬಾರಪ್ಪ ಬಾ ಇಲ್ಲಿ, ನಾನೇ ಚಾಕ್ಲೇಟ್.
ಸರ್ ರಿಯಾಕ್ಷನ್ ಚೇಂಜ್ ಆಗ್ಲಿ ಸರ್. ರೆಡಿ ಏಯ್ ಆಕ್ಷನ್. ರೆಡಿ ಆಕ್ಷನ್ ಸರ್. ತಿಂತಾ ಇದ್ರಿ ಸರ್, ತಿಂತಾ ಇದ್ರಿ. ಹ್ಮ್ ಟೈಮ್ ನೋಡಿ ಸರ್, ಬರ್ಲೇ ಅಲ್ಲ. ಹಾ ಸಮಾಧಾನ ಆಗ್ಲಿ ಸರ್. ಹಬ್ಬ ಹುಡ್ರು ಮಕ್ಳು ಅವ್ನ್ ಕರ್ಕೊಂಡ್ ಬರ್ತೀನಿ ಕರ್ಕೊಂಡ್ ಬರ್ಲಿಲ್ಲ.
ಯಪ್ಪ ಹುಡುಗರು ಪುಣ್ಯ ಮಾಡಿದ್ರಿ ಇವತ್ತು ನನಗೆ. ಎರಡು ಲಾಲಿಪಾಪ್, ಎರಡು ಕುರ್ಕುರಿ ಹೊಟ್ಟೆ ತುಂಬಿಸಿದ್ರಿ ಇವತ್ತು. ರಾತ್ರಿ ಊಟನ ಬೇಡ ನನಗ.
ಏ
ಯಾರು ಕರೆದ್ರು ಯಪ್ಪ ಮುದಿಗ್ ಬಂತಲ್ಲೋ ಬರೇ.
ಹುಡುಗರು ಕುರ್ಕುರ ಕಲ್ಕೊಂಡಿದ್ಯ ಅಲ್ಲೋ? ಬಂದ್ರು ಸರ್, ಬಂದ್ರು. ಪ್ರತಿಭಾ ನಿಂದ್ರ, ಮುಂದೆ ನಿಂದ್ರ, ಪ್ರತಿಭಾ ಬಂದ್ರು.
ಇಂದು ಆನಂದನ,
ಬಾ ಪ್ರತಿಭಾ.
ಇಂದು ಆನಂದ ನಾ ತಾಳಲಾರೆ. ಇಲ್ಲಿ ಕುಚ್ಚು ಕುಚ್ಚು ಕುಚ್ಚು.
ಅಳಬಾರ್ದು.
ತಡಿ, ನಮ್ಮ ಅಜ್ಜನ್ ಕರ್ಕೊಂಡ್ ಬರ್ತೀನಿ.
ಲೇ ಲೇ. ಆ, ಏ ಬ್ಯಾಡಪ್ಪ, ಅಳಬಾಡ. ಕೊಚ್ಚ ಕೊಚ್ಚ ಕೊಚ್ಚ.
ಇದೆಯಲ್ಲೋ.
ಯಪ್ಪ, ಮುದಿಗ್ ಬಂತಲ್ಲೋ ಬರೇ.